ಎಳ್ನೀರು ಕುಡಿಯತ್ತಾಳ ಈಕಿ.
ತಂದಿರೋ ಎಳೆನೀರು ನನಗೆ.
ಈಕಿಂದ ಯಾವತ್ತಲೂ ಇದೇ ಪ್ಲ್ಯಾನ್ಸ್ ಇರ್ತಾವೆ. ನಾಳೆ ಲಕ್ಷ್ಮೀ ಪೂಜೆ ಐತಿ. ಸೊ ಹಾಗಾಗಿ ಎಲ್ಲ ಸಂತೆ ತೊಗೊಂಬಂದಾರ. ಇವು ಹೂವು ಅದಾವು, ಬಿಚ್ಚಾತೀನಿ. ಅಷ್ಟು ಫ್ರೆಶ್ ಫ್ಲವರ್ಸ್ ಅದಾವ ನೋಡ್ರಿ. Wow, nice. So ಇದು ಮಾರ್ಲಿ ಐತಿ ಪೂಜೆಗೆ. ಇದು ಎಲೆ ತೊಗೊಂಬಂದಾರ, ಪೂಜೆಗೆ ಎಲಿನೂ ಬೇಕು. ಮತ್ತು ಏನದ ಅಂದ್ರೆ ಇವು ಬಾಳೆಹಣ್ಣು ಇದಾವೆ, 2 ಡಜನ್ ಬಾಳೆಹಣ್ಣು ತಂದಾರ. ಸೊ ಇದು ಮನೆ ಫಿನೈಲ್ ಐತಿ, ಇದನ್ನ ಸೈಡಿಗೆ ಇಡೋಣ. ಯಪ್ಪ, it's very heavy. ಬಾಳೆಹಣ್ಣು, ಹೂವು. ನಿನ್ನೆನೆ ಎಲ್ಲ ಥರ ಫ್ರೂಟ್ಸ್ ತೊಗೊಂಬಂದಾರ. ಅವು ಎಲ್ಲ ಕಡೆ ತೆಗೆದಿಟ್ಟು ನಾನು. ಸೊ ಕ್ಯಾದ್ಗಿ ಐತಿ. ಇವು ಹಾರ ಇದಾವೆ, ತೋರಿಸಿಲ್ಲ ನಾನು ನಿಮಗೆ. ಇದು ಹಾರ ದಂಡಿ ಅದಾವು. This is tiffin. ಇದು ಮಸಾಲ ಪಡ್ಡು. ನೋಡಿ. ಸೊ ಈಗ ನಾವು ಉರಿ ಹಚ್ಬೇಕಂತ ಪ್ಲ್ಯಾನ್ ಐತಿ. ಉರಿ ಹಚ್ಚೋದಂದ್ರೆ ನೀರು ಕಾಸೋದು. ಸೊ ಇಲ್ಲೈತೆ ನೋಡ್ರಿ, ಇದ್ರೊಳಗೆ ಕಾಸಿದ ನೀರು ಇಷ್ಟು ಸುಡು ಸುಡು ಇರ್ತಾವು. ಸೊ ಗೀಸರ್ನಾಗ ಯಾಕೋ ಬೇಡ ಅನ್ಸಾತೈತಿ ಇವತ್ತು. ಸೊ ಉರಿ ಹಚ್ಬೇಕಂತ ಉರಿ ಹಚ್ಚಿ ಕಾಸಿ ನಾವು ಜಳಕ ಮಾಡ್ಬೇಕಂತ ಪ್ಲ್ಯಾನ್ ಐತಿ. ಬರ್ರಿ ಹಚ್ಚೋಣ.
ನೀರು ಬಿಡಾತೀವಿ ನಾವೀಗ.
ನೀರು ತುಂಬುತನ ಇದಕ್ಕೆ ಏನ್ರಿ ಉರಿ ಹಚ್ಚಾಕ ಸ್ವಲ್ಪ ಕಸ ಹಾಕ್, ಏನಂತಾರ ಅವ್ಕೆ?
ಎಲ್ಲ ಕಟ್ಗಿ, ಕಸ. ಕಸ ಅಂದ್ರೇನು ಪ್ಲಾಸ್ಟಿಕ್, ಪೇಪರ್ ಈ ಟೈಪ್ ಹಾಕಿದ್ರೆ ಸೊ ಉರಿ ಜಲ್ದಿ ಹತ್ತೈತಿ.
ಎವ್ರಿ ವೀಕ್ ಸಂಡೇಗೊಮ್ಮೆ ನಾವು ನೀರು ಕಾಯಿಸಿ ಜಳಕ ಮಾಡ್ತೀವಿ.
ನೋಡ್ರಿ. ಇಲ್ಲೆಲ್ಲ ಪೇಪರ್ಸ್ ಐತಿ.
We will put that.
So ನೋಡ್ರಿ, ಇಲ್ಲಿ ಹಾಕತ್ತಾಳೆಲ್ಲ. ಹಿಂಗೆ ಯಾರ್ಯಾರು ಉರಿ ಹಚ್ಚಿ ಇದು ಮಾಡ್ತೀರಿ ಅವ್ರು ಕಮೆಂಟ್ ಮಾಡಿರಿ. ಸೊ ಅವರಿಗೆ ಗೊತ್ತಿರ್ತೈತಿ ಇದ್ರ ಮಜಾ, ಯಾರು ಮಾಡಿರ್ತಾರ ಅವ್ರಿಗೆ. ಸೊ ನಂಗಂತೂ ಭಾಳ ಇಷ್ಟ ಆಗ್ತೈತಿ ಹೀಗೆಲ್ಲ ಉರಿ ಹಚ್ಚಿ ನೀರು ಕಾಸಿ ಇದು ಮಾಡೋದು. ಇಲ್ಲಿ ನೋಡ್ರಿ, ಉರಿ ಹಚ್ಚಾಕತ್ತೀವಿ ನಾವು. ಅಕ್ಕಿಂದು ವ್ಲಾಗ್ ಸ್ಟಾರ್ಟ್ ಐತಿ. ವ್ಲಾಗ್ ಅಕ್ಕಿಂದು ಆನ್ ಇಟ್ಟಾಳ. ನೋಡ್ರಿ, ಹತ್ತೂರಿ. ಬರೇ ಜಸ್ಟ್ ಪೇಪರಿಂದ ಇಷ್ಟೇ, ಏನು ಯಾವುದು ಗ್ಯಾಸ್ ಲೈಟ್ ಹಾಕಿಲ್ಲ, ಏನೂ ಹಾಕಿಲ್ಲ. ಇಷ್ಟು ನೀರು ಅದಾವು.
ನೀರು ಯಾರಿಗೆ ನಿನಗೆ?
ಇಬ್ಬರಿಗೂ. ನೋಡ್ರಿ, ಇಲ್ಲಿ ಎಷ್ಟು ಭಾರಿ ಹತ್ತೈತಿ ಉರಿ. ಇದೆಲ್ಲ ವೇಸ್ಟ್ ಸಾಮಾನಿಂತ್ರನೇ ಹಚ್ಚಿರೋದು ನಾವು. ಕಟ್ಗೆ ಅದು ಇದು ಇರ್ತಾವಲ್ಲ, ಸೊ ಅವೆಲ್ಲ ಪಪ್ಪ ಕಲೆಕ್ಟ್ ಮಾಡಿ ಇಟ್ಟಿರ್ತಾರೆ ಒಂದು ಕಡೆ. ಸೊ ಯಾವಾಗಾರೆ ಸಂಡೇ ಆಯಿತು, ಯಾವಾಗಾರೆ ಈ ಥರ ಸೂಟಿ ಇದ್ರೆ ನಾವು ಈ ಥರನೇ ನೀರು ಕಾಸ್ತೀವಿ. ನೋಡ್ರಿ, ಇಲ್ಲಿ ಎಷ್ಟು ಏನೇನು ತೊಗೊಂಬಂದ ಎಲ್ಲ ಪೇಪರ್, ಕುರ್ಕುರೆ ಪ್ಯಾಕೆಟ್ ಅದು ಎಲ್ಲ. ಈಕಿನ ಕಣ್ಣಾಗಂತೂ ಫುಲ್ ನೀರು ಬರಾತಾವು. ಅದ್ರ ಮುಂದೆ ಕೂತಾಳ ಹೋಗಿ ಈಗ. ನೋಡ್ರಿ, ಇಲ್ಲೆಲ್ಲ ಹ್ಯಾಂಗೆ ಇಟ್ಟಾರ. ಅವೆಲ್ಲ ಕ್ಲೀನ್ ಮಾಡ್ಬೇಕಾಗೈತಿ. ನೋಡ್ರಿ, ಇಲ್ಲಿ ಬ್ಲಿಂಕಿಟ್ನ್ಯಾಗ ನಾನು ಇದು ತರ್ಸೀನಿ. ಸ್ವಲ್ಪ ನಂಗೆ ವಾಟರ್ ಮೆಲನ್ನ ಮತ್ತು ಬ್ರಾಕ್ಲಿ ಬೇಕಾಗಿತ್ತು. ಸೊ ಈಗ ಬಿಜಾಪುರ್ನಾಗೂ ಬ್ಲಿಂಕಿಟ್ ಅವೈಲೇಬಲ್ ಆಗ್ಯದ. ಸೊ ಯಾವ್ಯಾವ ಏರಿಯಾ ಕಡೆ ಆಗ್ಯದ ಅವರು ಕಮೆಂಟ್ ಮಾಡಿರಿ. ಗಣೇಶ್ ನಗರ್ ಕಡೆ ಆಗಿಲ್ಲ, ಇಲ್ಲಿ ರಾಮನಗರ್ ಕಡೆ ಅದ.
Good morning guys. ಇವತ್ತು ಶುಕ್ರವಾರ ಬೇಕಾಗಿತ್ತು, ಸೊ ನಾ ಇವತ್ತು
Let her open.
Order hockey.
Let her open the package.
ಇದೊಂದು ಹಿಡಿತೀನಿ.
ನೋಡ್ರಿ, ನಾವು ಬರೇ ವ್ಲಾಗೇ ಮಾಡೋದು ಯಾವತ್ತೂ. ಸ್ಟಾರ್ಟ್ ಇಲ್ಲ.
ಸ್ಟಾರ್ಟ್ ಇಲ್ಲ.
ಕ್ಲಿಕ್ ಆಗತ್ತಿಲ್ಲ. ಕ್ಲಿಕ್ ಆಯ್ತು.
But I am loving the packaging ಗೊತ್ತು. I love those packaging. You can see.